ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ಮತ್ತು ಆದ್ರೂ ಇದು ಮಾಡಕ್ಕೆ ತಯಾರಿಲ್ಲ ಅಂದ್ರೆ ಹೆಂಗೆ? ಒಂದು ವರ್ಷ ಆಯ್ತು ನಾನು ಹೇಳಕ್ಕೆ, ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಕತ್ತೈತೆ, ಬಸ್ ಬಿಡ್ರಿ ಹೇಳಿದ್ರೆ ನೀವು ಕೇಳಾಗಲ್ಲ ಅಂದ್ರೆ ಹೆಂಗೆ? ಸಾಹೇಬ್ರು ಕೂಡ ಮಾತಾಡದಲ್ರಿ, ಸಾಹೇಬ್ರು ಬರಲ್ರಿ ಇಲ್ಲಿ, ಬರ್ಲಿ, ವಿದ್ಯಾರ್ಥಿ ಏನಂತ ಗೊತ್ತಾಗ್ತದ. ಸರ್, ಸಾಹೇಬ್ರು ಸಾಹೇಬ್ರು ಸರಿ ಹೇಳಿ, ನಾನು ಫೋನ್ ಮಾಡಿ ಹೇಳಿದ್ರೆ ಫೋನ್ ಪಿಕ್ ಮಾಡಲ್ಲ.
ಇಂದು ಲಿಂಗಸೂರಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಂದ ಲಿಂಗಸೂರು ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಕೊಡಲಾಯಿತು.
ಯಾಕೆ ಫೋನ್?
ವಿಷಯ: ನಿಲೋಗಲ್, ಗೆಜ್ಜಲ್ಗಟ್ಟ, ಪಾಮನಕೆಲ್ಲೂರು, ಚಿಕ್ಕೆಸರೂರು, ಸರ್ಜಾಪುರ ಹಾಗೂ ಕುಪ್ಪೆಗುಡ್ಡ ಗ್ರಾಮಗಳಿಂದ ಶಾಲಾ ಕಾಲೇಜುಗಳಿಗೆ ಬರುವ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಬಸ್ಸುಗಳ ಕೊರತೆ ಆಗುತ್ತಿರುವ ತೊಂದರೆಯನ್ನು ಅರಿತು ಆದಷ್ಟು ಬೇಗ ವಿದ್ಯಾರ್ಥಿಗಳ ಸುಗಮ ಸಂಚಾರಕ್ಕೆ ಬಸ್ಸುಗಳ ವ್ಯವಸ್ಥೆ ಮಾಡಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ಹುಲ್ಲೇಶ್, ಈರಣ್ಣ, ತಿಮ್ಮಣ್ಣ, ಶಿವಕುಮಾರ್, ರಾಜು, ಮೊಹಮ್ಮದ್ ಹುಸೇನ್, ಆಕಾಶ್, ಜೀವನ್, ಬೂದಿ ಬಸವ, ನಾಗರಾಜ್, ರಾಹುಲ್, ನಿರುಪಾದಿ, ರವಿಕುಮಾರ್, ಬಸಂತ್ ರೆಡ್ಡಿ, ಪ್ರಜ್ವಲ್, ಚೆನ್ನಮ್ಮ, ಶಾಂತ, ಹಸೀನಾ, ಸುಮಂಗಲ, ದೀಪಿಕಾ, ನಂದಿತಾ, ಶ್ವೇತಾ, ಪವಿತ್ರ, ಮೇಘನಾ, ಹೀಗೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಸಾದಿಕ್ ಶಾಲಿ, BOSS Tv, Lingasugur.
Bus stand C C camera check ಮಾಡ್ರಿ ಸರ್, ಒಂದ್ ದಿನನೇ ಸತ್ ನೋಡ್ರಿ ನೀವರ.
ಒಂದು ದಿನ ಆದ್ರೆ ಇಲ್ಲಿಗೆ ಬರ್ದೇ ಇಲ್ರಿ ನಾವು, ಅಲ್ಲೇ ಸರಿ ಮಾಡ್ಕೋಬೋದ್ರಿ. ಒಂದು ದಿನ ಅಂತ ಆಗೇ ಇಲ್ರಿ, ಸುಮಾರು ದಿವಸ ಆಗ್ಬೋದು.
ನೀವು ಹಿಂಗ್ ಮಾತಾಡ್ಬೇಡ್ರಿ. ಬಸ್ ಸ್ಟ್ಯಾಂಡ್ C C camera ನೋಡ್ರಿ ಸರ್.
ನಾನು ನಿಮ್ಗೆ ನಾಲ್ಕು ದಿವಸದಿಂದ ಬಂದು ಹೋಗಿನಲ್ಲ, ಅವತ್ತಿನಿಂದ ಪ್ರಾಬ್ಲಮ್ಸ್ ಕಂಟಿನ್ಯೂ ಆಗೈತ್ರಿ.
ಅಲ್ಲ, ಒಂದಿನ ಅಲ್ಲ, ದಿನಾ ಲೇಟಾಗಿ ಬರುತ್ತೆ ಬಸ್.
ದಿನ ದಿನ ಹತ್ತುವರೆ ಹನ್ನೊಂದು ಗಂಟೆಗೆ, ಹತ್ತುವರೆ ಹನ್ನೊಂದು ಗಂಟೆಗೆ ದಿನಾಲ ಬರ್ತದಂದ್ರೆ ಹೆಂಗ್ರಿ?
ಹ್ಞೂ ರೀ, ದಿನ ಇದಾಗತ್ತ ಯಾವತ್ತ ಅಪರೂಪ ಸರ. ಅಲ್ಲಿ ಅಲ್ಲಿದೆ ಸರ್.
ಹತ್ತುವರೆ ಹನ್ನೊಂದು ಗಂಟೆಗೆ.
ಇದೆ ಸರ.
ಆಯ್ತು, ಇವಾಗ ನೋಡ್ರಿ, ಅಲ್ಲ, ಇವಾಗ ಹೇಳಿದಾರಲ್ಲ ಒಂದು ವರ್ಷ ಆಯ್ತ್ರಿ ನಾವು ಅವ್ರಿಗೆ ಹೇಳಕ್, ಒಂದು ವರ್ಷ ಆಯ್ತ್ರಿ ಹೇಳಕ್.
ಮೂರ್ ತಿಂಗಳದಿಂದ ಸರ್ ಇದು, ಮೂರ್ ತಿಂಗಳದಿಂದ ಹಿಂಗೈತೆ ಸರ್ ಇದು.
ಇವತ್ತ ನಿನ್ನೆ ಅಂತ ಬರ್ತಾ ಇಲ್ಲ ಅಂತ
ಅಲ್ಲಿ ಬರೋದ್ ನೋಡ್ರಿ ಬರ್ರಿ ಸರ್ ನೀವ.
ಯಾಕೆ ಬರ್ತಾ ಇಲ್ರಿ?
ನಾವ್ ಹ್ಞೂನ್ರಿ, ನಮ್ಗೇನ ಕಾಲೇಜ್ ಬಿಟ್ಟೇನ ಇದೈತೇನ್ರಿ ಸರ್ ಇಲ್ಲಿ ಬರಕ?
ನಾವ್ ಅದಕ್ಕೆ ರೆಡಿ ಇದೀವಿ ಸರ್.
ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಯ್ತು.
ಐದ್ ಹತ್ತು ನಿಮಿಷ ಅಲ್ರಿ, ಯಾ ಮೂರ್.
ಅಲ್ಲ ಸರ್, ಒಂದಿಲ್ಲ ಎರಡು.
Thank you for watching our video. Please share and subscribe our channel.